ನಮಸ್ಕಾರ. ಒಂದು ಹಿಂದೂ ಮನೆ ಅಥವಾ ದೇವಾಲಯಕ್ಕೆ ಹೋದ್ರೆ ಆ ಹೂವಿನ ಅಲಂಕಾರ, ದೀಪದ ಬೆಳಕು, ಆಮೇಲೆ ಮಂತ್ರಗಳ ಅನುರಣನ, ಇದೆಲ್ಲ ಸೇರಿ ಒಂದು ವಿಶೇಷವಾದ ಅನುಭವ ಕೊಡುತ್ತೆ ಅಲ್ವಾ?
ಹೌದು, ಖಂಡಿತ.
ಇದುವೇ ಪೂಜೆ ಅಂತ ನಾವು ಕರೆಯೋದು. ಇದು ಕೇವಲ ನೆನಪಿಸ್ಕೊಳ್ಳೋದು ಮಾತ್ರ ಅಲ್ಲ, ಬದಲಿಗೆ ದೈವತ್ವವನ್ನೇ ನಮ್ಮ ಜಾಗಕ್ಕೆ ಆಹ್ವಾನಿಸಿ ಪ್ರೀತಿ, ಭಕ್ತಿ, ಆ ಕಾಳಜಿಯಿಂದ ಗೌರವಿಸುವ ಒಂದು ಸುಂದರವಾದ ಆಚರಣೆ. ಇವತ್ತು ನಾವು ನಮಗೆ ಸಿಕ್ಕಿರೋ ಕೆಲವು ಮೂಲಗಳ ಆಧಾರದ ಮೇಲೆ, ಅಂದ್ರೆ ಒಂದು ಯೂಟ್ಯೂಬ್ ವಿಡಿಯೋದ ಭಾಗವನ್ನ ನೋಡಿ, ಈ ಪೂಜೆಯ ಬೇರೆ ಬೇರೆ ಹಂತಗಳು ಮತ್ತೆ ಅದರ ಹಿಂದಿನ ಆಳವಾದ ಅರ್ಥಗಳ ಬಗ್ಗೆ ಸ್ವಲ್ಪ ಮಾತಾಡೋಣ.
ಖಂಡಿತ. ಪೂಜೆ ಅನ್ನೋ ಪದದಲ್ಲೇ ಅದರ ಅರ್ಥ ಅಡಗಿದೆ ನೋಡಿ. ಸಂಸ್ಕೃತದಲ್ಲಿ ಪೂ ಅಂದ್ರೆ ಗೌರವಿಸು, ಜಾ ಅಂದ್ರೆ ಹುಟ್ಟು ಅಥವಾ ಜಾಗೃತಗೊಳಿಸು.
ಓ, ಹೌದಾ?
ಹೌದು. ಇದು ಬರೀ ಆಚರಣೆ ಅಲ್ಲ, ಇದೊಂದು ದೈವತ್ವದ ಜೊತೆ ಅರಿವಿನಿಂದ ಸಂಪರ್ಕ ಸಾಧಿಸುವ ಪ್ರಯತ್ನ. ನಮ್ಮ ಶರೀರ, ಮನಸ್ಸು, ಆತ್ಮ ಎಲ್ಲವನ್ನೂ ಅರ್ಪಿಸುವ ಒಂದು ವಿಧಾನ.
ನೀವ್ ಹೇಳಿದ್ದು ನಿಜ. ಈ ಪೂಜೆಯ ವಿಶೇಷತೆ ಅಂದ್ರೆ ಇದು ಬರೀ ಬಾಯಿ ಮಾತಿನ ಪ್ರಾರ್ಥನೆ ಅಲ್ಲ, ಇದೊಂದು ಅನುಭವಾತ್ಮಕವಾದದ್ದು.
ಕರೆಕ್ಟ್.
ನಮ್ಮ ಕಣ್ಣು, ಕಿವಿ, ಮೂಗು, ಸ್ಪರ್ಶ, ಆಮೇಲೆ ನಮ್ಮ ಆಲೋಚನೆ, ಈ ಐದೂ ಇಂದ್ರಿಯಗಳ ಮೂಲಕ ನಾವು ದೈವತ್ವದ ಜೊತೆ ಕನೆಕ್ಟ್ ಆಗ್ತೀವಿ. ಇದೊಂದು ರೀತಿ ಶರಣಾಗತಿಯ ಭಾವನೆ.
ಎಲ್ಲವೂ ಶುರುವಾಗೋದು ಆ ಸಿದ್ಧತೆಯಿಂದ ಅಲ್ವಾ? ಮೊದಲು ಸ್ಥಳವನ್ನ ಶುದ್ಧ ಮಾಡೋದು, ದೇವರ ಮೂರ್ತಿ ಅಥವಾ ಚಿತ್ರಗಳನ್ನ ಗೌರವದಿಂದ ಇಡೋದು. ಹೇಗೆ ನಾವು ಒಬ್ಬ ಮುಖ್ಯ ಅತಿಥಿಯನ್ನ ಮನೆಗೆ ಸ್ವಾಗತ ಮಾಡ್ತೀವೋ ಹಾಗೆ.
ಹೌದು ಹೌದು, ಪ್ರತಿಯೊಂದು ಚಿಕ್ಕ ವಿಷಯದಲ್ಲೂ ಆ ಗೌರವ ಇರುತ್ತೆ.
ಖಂಡಿತ.
ಆಮೇಲೆ ಬರೋದು ಅರ್ಪಣೆಗಳು, ಅಂದ್ರೆ ನೈವೇದ್ಯಗಳು. ಹೂವುಗಳು ಅದರ ಸೌಂದರ್ಯ, ಭಕ್ತಿ. ಹಣ್ಣುಗಳು ಪೋಷಣೆಯ ಸಂಕೇತ, ನೀರು ಶುದ್ಧೀಕರಣಕ್ಕೆ, ಧೂಪ ಅದರ ಸುವಾಸನೆ ಪಾವಿತ್ರ್ಯ ತರುತ್ತೆ. ಆ ದೀಪ ಜ್ಞಾನದ ಬೆಳಕು.
ಹೌದು, ಪ್ರತಿಯೊಂದಕ್ಕೂ ಒಂದು ಸಾಂಕೇತಿಕ ಅರ್ಥ ಇದೆ. ಆ ಘಂಟೆನಾದ ಇದೆಯಲ್ಲ, ಅದು ನಮ್ಮ ಒಳಗಿನ ಮತ್ತು ಹೊರಗಿನ ಪ್ರಪಂಚವನ್ನ ಒಮ್ಮೆಲೆ ಎಚ್ಚರಗೊಳಿಸಿದಾಗೆ.
ನೀರು ಚಿಮುಕ್ಸೋದು ಕೂಡ ಅಷ್ಟೇ, ಅದು ಮನಸ್ಸಿನ ಶುದ್ಧೀಕರಣದ ಸಂಕೇತ.
ಇದರ ನಂತರ ನೀವು ಹೇಳಿದ ಹಾಗೆ ಆವಾಹನೆ, ಅಂದ್ರೆ ದೇವರನ್ನ ಕರೆಯೋದು.
ಹೌದು, ಪವಿತ್ರ ಮಂತ್ರಗಳ ಮೂಲಕ ಆಹ್ವಾನ ಮಾಡೋದು. ಉದಾಹರಣೆಗೆ ಗಣೇಶನ್ಗೆ ಓಂ ಗಂ ಗಣಪತಯೇ ನಮಃ ಅಂತೀವಿ.
ಶಿವನಿಗೆ ಓಂ ನಮಃ ಶಿವಾಯ. ಈ ಮಂತ್ರಗಳು ಕೇವಲ ಶಬ್ದಗಳು ಗುಂಪು ಅಲ್ಲ, ಅವು ನಿರ್ದಿಷ್ಟ ದೈವಿಕ ಶಕ್ತಿಗಳಿಗೆ ಸ್ಪಂದಿಸುವ ಹಾಗೆ ಮಾಡಿರುವ ಪವಿತ್ರ ಕಂಪನಗಳು ಅಂತ ಒಂದು ನಂಬಿಕೆ.
ಅಂದ್ರೆ ಆ ಕಂಪನಗಳಿಂದ ಮೂರ್ತಿಗೆ ಒಂದು ಜೀವಂತಿಕೆ ಬರುತ್ತೆ ಅಂತನಾ?
ಹೌದು, ಆ ರೀತಿಯಲ್ಲಿ ಹೇಳ್ಬಹುದು. ಕೇವಲ ಕಲ್ಲು ಅಥವಾ ಲೋಹ ಅಲ್ಲ, ಅದೊಂದು ಚೈತನ್ಯ ತುಂಬಿದ ಉಪಸ್ಥಿತಿಯಾಗತ್ತೆ.
ಇದು ನಿಜವಾಗಲೂ ಕುತೂಹಲಕಾರಿ ವಿಷಯ. ಹಾಗಾದ್ರೆ ಪೂಜೆಯ ಹೃದಯ ಭಾಗ ಅಂದ್ರೆ ಈ ಅರ್ಪಣೆಗಳಲ್ವಾ? ಪುಷ್ಪಂ, ಅರ್ಘ್ಯಂ.
ಹೌದು, ಪುಷ್ಪಂ ಅಂದ್ರೆ ಹೂ, ಸೌಂದರ್ಯ, ಭಕ್ತಿ, ನಮ್ಮ ಹೃದಯ ಅರಳೋದ್ರ ಸಂಕೇತ.
ಅರ್ಘ್ಯಂ ಅಂದ್ರೆ ನೀರು, ಶರೀರ, ಆತ್ಮ ಎರಡನ್ನೂ ಶುದ್ಧಿ ಮಾಡುತ್ತೆ.
ಆಮೇಲೆ ಪಂಚಾಮೃತ ಕೂಡ ಇರುತ್ತಲ್ಲ, ಹಾಲು, ಜೇನು, ತುಪ್ಪ.
ಖಂಡಿತ. ಪಂಚಾಮೃತ ಹಾಲು, ಮೊಸರು, ತುಪ್ಪ, ಜೇನು, ಸಕ್ಕರೆ. ಇದು ಪೋಷಣೆ, ಮಾಧುರ್ಯ, ಸಮೃದ್ಧಿಯ ಸಂಕೇತ. ಧೂಪಂ ಅಂದ್ರೆ ಊದುಬತ್ತಿ. ಅದು ವಾತಾವರಣ ಶುದ್ಧಿ ಮಾಡುತ್ತೆ, ನಮ್ಮ ಪ್ರಾರ್ಥನೆಗಳು ಮೇಲೇರಲಿ ಅಂತ.
ದೀಪಂ. ದೀಪದ ಬಗ್ಗೆ ಆಗಲೇ ಹೇಳಿದ್ವಿ, ಜ್ಞಾನದ ಬೆಳಕು. ನೈವೇದ್ಯಂ ಅಂದ್ರೆ?
ನೈವೇದ್ಯಂ ಅಂದ್ರೆ ಹಣ್ಣು ಅಥವಾ ಬೇರೆ ಆಹಾರ ಪದಾರ್ಥ. ಜೀವನ ನಮಗೆ ಕೊಟ್ಟಿರೋದ್ರಲ್ಲಿ ಅತ್ಯುತ್ತಮವಾದ್ದನ್ನ ಕೃತಜ್ಞತೆಯಿಂದ ದೇವರಿಗೆ ಹಿಂತಿರುಗಿಸೋದು.
ಇದರ ಹಿಂದಿನ ಆಳವಾದ ಸಂದೇಶ ಏನು?
ಅತಿ ಸರಳ, ಆದರೆ ಬಹಳ ಆಳವಾದ ಸಂದೇಶ. ನನ್ನ ಹತ್ರ ಇರೋ ಯಾವುದೂ ನಿಜವಾಗಿ ನನ್ನದಲ್ಲ, ಎಲ್ಲವೂ ನಿನ್ನಿಂದ ಬಂದಿದ್ದು. ಇದನ್ನ ಪ್ರೀತಿಯಿಂದ, ವಿನಯದಿಂದ ನಿನಗೆ ವಾಪಸ್ ಕೊಡ್ತಾ ಇದ್ದೀನಿ.
ವಾವ್!
ಇದು ನಮ್ಮಲ್ಲಿ ಶರಣಾಗತಿ, ವಿನಯ, ಕೃತಜ್ಞತೆ ಅಂದ್ರೆ ಭಕ್ತಿಯನ್ನ ಬೆಳೆಸುತ್ತೆ.
ಈ ಮಂತ್ರಗಳ ಶಕ್ತಿ ಬಗ್ಗೆ ಇನ್ನಷ್ಟು ಹೇರಿ. ಇವು ಕೇವಲ ಸುಂದರ ಸಾಲುಗಳಲ್ಲ ಅಲ್ವಾ?
ಖಂಡಿತ ಅಲ್ಲ. ಇವು ಸಾವಿರಾರು ವರ್ಷಗಳಿಂದ ಅನುಭವದಿಂದ ರೂಪಿಸಲ್.